ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನೋಡಿ ಇವತ್ತು ದೋಸೆ ಯಾವ ಥರ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಹಿಟ್ಟು ರುಬ್ಬೋದು ಹತ್ತೋದಿಲ್ಲ, ಮತ್ತು ಅಕ್ಕಿ ನೆನೆಸೋದು ಹತ್ತೋದಿಲ್ಲ. ಇದು ನೋಡಿ ಒಂಥರ ಹಿಟ್ಟಿಂದ ಮಾಡ್ತಾಯಿದ್ದೀನಿ ನೋಡಿ. ನೀವು ಮಾಡ್ತಿರೋ ಗೊತ್ತಿಲ್ಲ, ನಾನು ಮಾಡ್ತಾಯಿದ್ದೀನಿ ನೋಡಿ. ಹೇಗೆ ಮಾಡ್ತೀನಿ ಅನ್ನೋದು ಹೇಳ್ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಾವಿನಕಾಯಿ ರಸದ ಜೊತೆನೂ ಊಟ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲದ ಪಾಕ ಮಾಡಿನೂ ಊಟ ಮಾಡ್ಬೋದು. ಸೂಪರಾಗಿರುತ್ತೆ ನೋಡಿ. ನಾನು ನೋಡಿ 2 ಗ್ಲಾಸು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಜೋಳದ ಹಿಟ್ಟು ತೊಗೊಂಡು ಜರಡಿ ಹಿಡ್ಕೊತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೂಪರಾಗಿರುತ್ತೆ ತಿನ್ನೋಕ್ಕೆ ದೋಸೆ. ನಾವು ವರ್ಷದಲ್ಲಿ 3-4 ಸರ್ತಿ ಆದರೂ ಮಾಡಿ ತಿಂತೀವಿ ನೋಡಿ. ಮ್ಯಾಂಗೋ ರಸ ಇದ್ದರೆ ಮ್ಯಾಂಗೋ ರಸದ ಜೊತೆ ಊಟ ಮಾಡ್ತೀವಿ, ಇಲ್ಲಾಂದರೆ ಬೆಲ್ಲ ಏನು ಮಾಡಬೇಕು, ನೀರೆಲ್ಲ ಹಾಕಿಟ್ಟು ಕರಗಿಸಿ ಅದಕ್ಕೆ ಚೆನ್ನಾಗಿ ಕುದಿಸ್ಕೊಂಡು ಅದರದ್ದು ಒಂಥರ ರಸ ಮಾಡಿಕೊಂಡು ಊಟ ಮಾಡ್ಬೋದು ನೋಡಿ. ಆ ಥರನೂ ಮಾಡ್ತೀವಿ. ಇದಕ್ಕೆ ನೋಡಿ ಇವಾಗ ಮತ್ತೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. 1 ಗ್ಲಾಸು, 2 ಗ್ಲಾಸ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು 1 ಗ್ಲಾಸು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇವಾಗ 2 ಗ್ಲಾಸು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಜರಡಿ ಹಿಡ್ಕೋತಾ ಇದ್ದೀನಿ. ಎಲ್ಲನೂ ಹಿಟ್ಟು ಜರಡಿ ಹಿಡ್ಕೋಬೇಕು ಈ ಥರ ನೋಡಿ. 2 ಗ್ಲಾಸು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಮತ್ತು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಜರಡಿ ಹಿಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ 2 ಗ್ಲಾಸ್ ಕಡಲೆ ಹಿಟ್ಟು ಜರಡಿ ಹಿಡಿತಾ ಇದ್ದೀನಿ ನೋಡಿ. ಈಗ 2 ಗ್ಲಾಸ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, 1 ಗ್ಲಾಸ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು 2 ಗ್ಲಾಸು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಮಾಡಿದ್ದೀನಲ್ವ, ಸಾಯಂಕಾಲ ತನಕ ಮಕ್ಕಳು ತಿಂತಾರೆ ಅಂತ ಜಾಸ್ತಿ ಮಾಡಿದ್ದೀನಿ. ನಿಮ್ಗೆ ನೋಡಿ ಯಾವ ಥರ ಬೇಕೋ ಆ ಥರ ನೀವು ಅಳತೆ ಮಾಡಿಕೊಂಡು ಹಾಕೋಬೋದು ಹಿಟ್ಟು ನೋಡಿ. ಮತ್ತು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನೋಡಿ, ನೀವು ಮಾಡಿ ನೋಡಿ. ಒಂಥರ ಹೊಸ ರುಚಿ ಇದೆ ಅಡುಗೆ ಇದೆ ಇದು. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿದ್ದರೆ ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ ನೋಡಿ. ಮತ್ತು ನೋಡಿ ಎಲ್ಲ ಹಿಟ್ಟು ಜರಡಿ ಹಿಡ್ದೀನಿ ನೋಡಿ. ಈ ಥರ ಜರಡಿ ಹಿಡ್ಕೊಂಡಿದ್ದೀನಿ ನೋಡಿ. ಜರಡಿ ಹಿಡ್ಕೊಂಡಿದ್ರಾಗ ಇವಾಗ ನೋಡಿ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. 1 ಚಮಚ ಅರಿಶಿಣ ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಉಪ್ಪು ಹಾಕೋಬೇಕು ರುಚಿಗೆ ತಕ್ಕಷ್ಟು. ಚಲೋ ಬಾಯಿ ತುಂಬ ಉಪ್ಪು ಹಾಕ್ಕೊಂಡ್ರೇ ದೋಸೆ ರುಚಿಯಾಗಿ ಆಗುತ್ತೆ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಅಜವಾನ ಹಾಕೋ ಅವಶ್ಯಕತೆ ಇಲ್ಲ, ಜೀರಿಗೆ ಹಾಕಬೇಕು. ಜೀರಿಗೆನ ಒರೆಸಿ ಹಾಕೋಬೇಕು ನೋಡಿ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ದಪ್ಪ ದಪ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಹಿಟ್ಟು ಮೇಲೆ ಕೆಳಗೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆಗಬೇಕಲ್ವ. ಹಾಗಾಗಿ ಮತ್ತು ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀವಲ್ವ, ಎಲ್ಲ ಮಿಕ್ಸ್ ಆಗಬೇಕಾಗಿ ಹಾಗಾಗಿ ಎಲ್ಲ ಏನು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಬೊಗೋಣಿಯಲ್ಲಿ ಹಾಕ್ಕೊಂಡು ಅದರಲ್ಲಿ ನೀರು ಹಾಕ್ಬೇಕು ನೋಡಿ. ನೀರು ಹಾಕಿ ಕಲಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಬೇಕು ನೋಡಿ. ಹಿಟ್ಟು ಚೆನ್ನಾಗಿ ಎಷ್ಟು ಕೈ ಆಡಿಸ್ತೀವಲ್ವ ಅಷ್ಟು ದೋಸೆ ಚೆನ್ನಾಗಿ ಬರುತ್ತೆ ನೋಡಿ. ನಿಮ್ಮ ಕಡೆ ಮಾಡ್ತಿರೋಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅಂತೂ ವರ್ಷದಲ್ಲಿ 3-4 ಸರ್ತಿ ನಾವು ಮಾಡ್ತೀವಿ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ನನಗೂ ಟ್ರೈ ಮಾಡಿ ನೋಡಿ. ನಿಮಗೂ ಒಂದು ಹೊಸ ಥರ ರುಚಿ ಅಡುಗೆ ಸಿಗುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು ನೋಡಿ. ಅಂದರೆ ಒಳಗಡೆ ಗಂಟು ಇರಬಾರ್ದು. ಮತ್ತು ತುಂಬ ಕೈ ಆಡಿಸ್ತಾ ಇರಬೇಕು ಹಿಟ್ಟಿಗೆ. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಒಳಗಡೆ ಗಂಟು ಸಣ್ಣ ಸಣ್ಣ ಗಂಟಿರುತ್ತಲ್ವ, ಎಲ್ಲ ಗಂಟು ಒಡೆದು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಹಾಕೋಬೇಕು ನೋಡಿ. ಈ ಥರ ಮಾಡ್ಕೊಳ್ಳಿ ಮತ್ತು ಸೂಪರಾಗಿರುತ್ತೆ ನೋಡಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಿಟ್ಟು ಬಾಯಿ ತುಂಬ ಉಪ್ಪು ಹಾಕೋಬೇಕು ನೋಡಿ. ಹಾಕ್ಕೊಂಡು ಮಾಡ್ಕೋಬೇಕು. ಈ ಥರ ಒಳಗಡೆ ನೋಡಿ ಗಡ್ಡೆ ಗಡ್ಡೆ ಇರುತ್ತಲ್ವ, ಎಲ್ಲ ತೆಗಿಬೇಕು, ತೆಗೆದು ಕ್ಲೀನ್ ಮಾಡಬೇಕು. ಅಂದರೆ ಚೆನ್ನಾಗಿ ಕೈ ಒರೆಸಿ ಒರೆಸಿ ಮಾಡಬೇಕು ನೋಡಿ. ಈ ಥರ ಚೆನ್ನಾಗಿ ಮಾಡಿಸ್ಕೊಳ್ಳಿ. ಅಷ್ಟು ಗಟ್ಟು ಇರಬಾರ್ದು ಹಿಟ್ಟು, ಮತ್ತು ಅಷ್ಟು ಸಡಿಲನೂ ಇರಬಾರ್ದು, ಮತ್ತು ಮೀಡಿಯಮ್ ಇರಬೇಕು. ಹಾಗಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಅಂದರೆ ಜಾಸ್ತಿ ಗಟ್ಟಾದರೆ ದಪ್ಪ ಬರುತ್ತೆ ದೋಸೆ, ಮತ್ತು ತುಂಬಾ ಅಳಸಾದರೆ ಸಡಿಲಾದರೆ ಏನಾಗುತ್ತೆ ಅಂದರೆ ತುಂಬಾ ತೆಳ್ಳಗೆ ಬರುತ್ತೆ ದೋಸೆ. ಹಾಗಾಗಿ ಟೇಸ್ಟ್ ಬರೋದಿಲ್ಲ, ಮೀಡಿಯಮ್ ಇಟ್ಕೋಬೇಕು. ಆ ಥರ ಮಾಡ್ಕೊಳ್ಳಿ ನೋಡಿ. ಚೆನ್ನಾಗಿ ಈ ಥರ ಎಲ್ಲ ಹಿಟ್ಟು ಏನು ಮಾಡಬೇಕು, ಇದೆಲ್ಲ ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಚೆನ್ನಾಗಿ ಕೈ ಆಡಿಸಿ ಅಂದರೆ ಒಳಗಡೆ ಗಂಟು ಇರಬಾರ್ದು, ಚೆನ್ನಾಗಿ ಕ್ಲೀನಾಗಿರಬೇಕು ಎಲ್ಲ. ಮತ್ತು ಅರಿಶಿಣ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಏನಾಗಬೇಕು, ಮಿಕ್ಸ್ ಆಗಬೇಕು. ಹಾಗಾಗಿ ಏನು ಮಾಡಬೇಕು, ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ಥರ ಕೈಯಿಂದ ಕೈ ಆಡಿಸಿದಷ್ಟು ಚೆನ್ನಾಗಿರುತ್ತೆ, ಹಿಟ್ಟು ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬರುತ್ತೆ ದೋಸೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಎಲ್ಲ ತೆಕ್ಕೋಬೇಕು, ಒಳಗಡೆಯಿಂದ ಗಂಟು ಗಂಟು ಇರುತ್ತಲ್ವ, ಎಲ್ಲ ತೆಗೆದು ಹಾಕಬೇಕು. ಹಾಕಿ ನೋಡಿ ಈ ಥರ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ನೋಡಿ, ಹಿಟ್ಟು ಹೇಗಿದೆ ಅಂತ ನೋಡ್ಕೊಂಡು ಮತ್ತು ಅದಕ್ಕೆ ಇವಾಗ ಒಂದು ಅರ್ಧ ತಾಸು ಏನು ಮಾಡಬೇಕು, ಮುಚ್ಚಿಡಬೇಕು ಅಷ್ಟೇ. ಹಾಗೆ ಮುಚ್ಚಿಟ್ಟು ಮತ್ತೆ ಮಾಡ್ಕೋಬೇಕು. ಇವಾಗ ನೋಡಿ ಅರ್ಧ ತಾಸು ಮುಚ್ಚಿಟ್ಟಿದ್ದೀನಿ, ಇವಾಗ ರೆಡಿ ಮಾಡಿದ್ದೀನಿ ನೋಡಿ. ಇವಾಗ ಹಾಕೋತೀನಿ ನೋಡಿ ದೋಸೆ. ಮತ್ತು ಇವಾಗ ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಇದೆ ನೋಡಿ. ಈ ಥರ ಹಾಕ್ಕೊಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು. ರೆಡಿಯಾಗಿದೆ ನೋಡಿ ಇವಾಗ ಹಿಟ್ಟು. ನೋಡಿ ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡಿ. ಒಲೆ ಮೇಲೆ ಹಂಚಿಟ್ಟಿದ್ದೀನಿ, ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ. ಯಾಕಂದರೆ ದೋಸೆ ಒಲೆ ಮೇಲೆ ಮಾಡಿದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಅಡುಗೆನೂ ಚೆನ್ನಾಗಿರುತ್ತೆ. ಒಲೆ ಮೇಲಿನ ಅಡುಗೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಒಲೆ ಮೇಲೆ ಹಂಚಿಟ್ಟಿದ್ದೀನಿ. ಹಂಚಿಟ್ಟು ಮತ್ತು ಅದಕ್ಕೆ ಎಣ್ಣೆ ಹಚ್ತಾಯಿದ್ದೀನಿ. ಬಿಸಿ ಆದಮೇಲೆ ಚೆನ್ನಾಗಿ ಮಾಡ್ಬೇಕು ನೋಡಿ. ಈ ಥರ ಒಂದು ತಪ್ಪಲೆ ಸಿಗುತ್ತೆ, ತಪ್ಪಲು ನಿಮ್ಗೆ ಗೊತ್ತಿದೆನೋ ಇಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಇದೆ. ಈ ತಪ್ಪಲು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಫೋಲ್ಡ್ ಮಾಡಬೇಕು. ಈ ಥರ ಶೇಪ್ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಇದರಿಂದನೇ ದೋಸೆ ಹಾಕೋಬೇಕು ನೋಡಿ. ನಾನು ಮಾಡ್ತಾಯಿದ್ದೀನಿ ನೋಡಿ, ಮಾಡಿ ತೋರಿಸ್ತೀನಿ, ನೀವು ನೋಡಿ ಟ್ರೈ ಮಾಡಿ ಹೇಗಾಗುತ್ತೆ ನೋಡಿ, ಮಾಡ್ಕೊಂಡು ನೋಡಿ ಟ್ರೈ ಮಾಡಿ. ನಾನು ನೋಡಿ ಇವಾಗ ಹಾಕ್ತಾಯಿದ್ದೀನಿ ನೋಡಿ, ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ ಒಲೆ ಮೇಲೆ ದೋಸೆ ಹಾಕ್ತಿದ್ದೀನಿ ನೋಡಿ. ಫಸ್ಟ್ ಒಂದು ದೋಸೆ ಹಾಕಿದ ಮೇಲೆ ನೋಡಬೇಕು ಗೊತ್ತಲ್ವ, ಸ್ವಲ್ಪ ಮುರಿಯುತ್ತೆ ಫಸ್ಟಿಗೆ, ಹಂಚು ಗರಿಯಾಗಿ ಬಿಸಿಯಾಗಿರೋದಿಲ್ವಲ್ಲ, ಹಾಗಾಗಿ ಮುರಿಯುತ್ತೆ ನೋಡಿ. ಇವಾಗ ಹಾಕಿದ್ದೀನಿ ನೋಡಿ, ದೋಸೆ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಚೆನ್ನಾಗಿ ಬರುತ್ತೆ. ಅಂದರೆ ಇದು ಒಂದು ಫಸ್ಟ್ ಮಾಡಿರ್ತೀವಲ್ಲ ದೋಸೆ, ಆ ದೋಸೆ ಏನು ಮಾಡಬೇಕು ಅಂದರೆ ಹಿರಿ ಮಗನ ಬೆನ್ನ ಮೇಲೆ ಇಟ್ಟು ಬೀಸಾಡಬೇಕಂತೆ. ಅದು ಒಂದು ಪದ್ಧತಿ ಇದೆ ಅಂತೆ ನಾವು ಮಾಡ್ತಾಯಿದ್ದೀವಿ. ದೊಡ್ಡ ಮಗ ಫಸ್ಟ್ ಮಗ ಯಾರು ಇರ್ತಾರಲ್ವ, ಮಗ ಇರಲಿ ಮಗಳೇ ಇರಲಿ, ಅವ್ರ ಬೆನ್ನ ಮೇಲೆ ಈ ಥರ ಬಡಿದು ಬೀಸಾಡಬೇಕಂತೆ. ಹೊರಗಡೆ ಬೀಸಾಡಿದ್ದೀನಿ ನೋಡಿ. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ದೋಸೆ ಹಾಕಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಹೇಗಿದೆ ಅಂತ ನೋಡಿ, ಸೂಪರಾಗಿದೆ, ಚೆನ್ನಾಗಿ ಬರ್ತಾಯಿದೆ ನೋಡಿ. ದೋಸೆ ಸೂಪರಾಗಿ ಬಂದಿದೆ ನೋಡಿ. ಈ ಥರ ಗುಳ್ಳೆ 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 ಬಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡ್ಕೋಬೇಕು ನೋಡಿ, ದೋಸೆ ಸೂಪರಾಗಿರುತ್ತೆ. ಮಾಡಿ ನೋಡಿ ನೀವು ಮಾಡಿ ನೋಡಿ, ನನಗೂ ಹೇಳಿ ಹೇಗಿದೆ ಅಂತ ಹೇಳಿ. ನೀವು ಮಾಡಿಲ್ಲ ಅಂದರೆ ನಾನು ಹಾಕಿದ್ದೀನಲ್ವ ವಿಡಿಯೋ ನೋಡಿ ಟ್ರೈ ಮಾಡಿ, ಓಕೆನಾ? ಮಾಡಿ ನೋಡಿ, ಓಕೆ. ನಾನು ನೋಡಿ ಮೇಲೆ ಹಾಕಿಟ್ಟು ಮೇಲೆ ತಾಟು ಮುಚ್ಚಿದ್ದೀನಿ ನೋಡಿ. ಈ ಥರ ಮುಚ್ಚಿಟ್ಟರೆ ಒಳಗಡೆ ಚೆನ್ನಾಗಿ ಕುದಿಯುತ್ತೆ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದ್ಮೇಲೆ ಏನಾಗುತ್ತೆ, ಈ ಥರ ದೋಸೆ ರೆಡಿಯಾಗುತ್ತೆ ನೋಡಿ. ನೋಡಿ ಮಾಡ್ತಾಯಿದ್ದೀನಿ ನೋಡಿ, ದೋಸೆ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ ಆಗಿದೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ, ಸುಟ್ಟಿದೆ ಇವಾಗ ನೋಡಿ, ರೆಡಿಯಾಗಿದೆ ಅವಾಗಿಂದ ಅವಾಗ. ಈಗ ನೋಡಿ ಒಂದು ಸಣ್ಣದು ಮೊದಲಿನ ಮುರಿದಿಂದಿತ್ತಲ್ವ, ಹಾಗಾಗಿ ಅದ್ರ ಕೆಳಗಡೆ ಇಟ್ಟಿದ್ದೀನಿ ನೋಡಿ ಹೇಗಿದೆ ಅಂತ ನೋಡಿ. ದೋಸೆ ರೆಡಿಯಾಗಿದೆ ನೋಡಿ, ನೀವು ಟ್ರೈ ಮಾಡಿ ನೋಡಿ. Okay, thank you, thank you.